ಹಾಲು ಕುಡಿತದ?
ಕುಡಿಸ್ತು ಅತ್ತೆ.
ಕುಡಿಸ್ತಾ ಇದ್ದೆ.
ಸೊ ಇಷ್ಟು ಊಟ ಗೈಸ್ ನಂದು ಇವಾಗ. ಕ್ವಾಲಿಟಿ ಹೆಂಗಿದೆ ಫಸ್ಟ್ ನೋಡ್ಬಿಡೋಣ. ನೈಸ್, it's nice, ಚೆನ್ನಾಗಿದೆ ಗೈಸ್.
ನೋಡ್ದೆ ಹೆಂಗೈತಿದ್ದು?
ಅನ್ನ ಹಿಂಗ ಹಿಂಗ ಅನ್ನ ಅನ್ ಮಾಡ್ಕೊಂತಿದ್ರು. ಹಿಂಗ ಹಿಂಗ ಅನ್ನು ಲಕ್ಷ ಲಕ್ಷ.
Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. So let's get start this video. So ಇವಾಗ ಹೋಗಿ ಅಡುಗೆ ಮಾಡಬೇಕು. Let's start. ಮಜ್ಜಿಗೆ ಸಾರು ಮಾಡಬೇಕು. Let's do. So ಅಡುಗೆ ಮಾಡೋ ಬ್ಯುಸಿಯಲ್ಲಿ ವಿಡಿಯೋ ಮಾಡೋದೇ ಮರ್ತೋಗಿದ್ದೀನಿ. ಆ್ಯಂಡ್ ಸ್ವಲ್ಪನೂ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಇಲ್ಲ, ಫೋನ್ ಚಾರ್ಜ್ಗೆ ಹಾಕ್ಬಿಟ್ಟು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ಹೇರ್ ಕಟ್ ಮಾಡ್ಕೊಂಡಿರೋದು ಗೈಸ್, ಆದರೆ ಇದು ನೀಟಾಗಿ ಸೆಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಥರ ಇರೋವಾಗ ಹೇರ್ ಪಿನ್ ಹಾಕ್ಕೊಳ್ತೀನಿ ಇಲ್ಲಿ. ಸೊ ಎಸ್, ಅಡುಗೆ ಎಲ್ಲ ಮಾಡಿ ನಮ್ಮ ಮಮ್ಮಿ ಕೂಡ ತಿಂದಿದ್ದಾಯಿತು. ನಾನು ತಿಂದಿಲ್ಲ, ಜಸ್ಟ್ ಫೋನ್ ನೋಡ್ಕೊಂಡಿದ್ದೆ ಇವಾಗ. ಸೊ ಇವಾಗ ಸ್ವಲ್ಪ ಊಟ ಮಾಡಬೇಕು. ಊಟ ಮಾಡಿಬಿಟ್ಟು ಏನಾದರೂ ವಿಡಿಯೋ ಮಾಡೋದಿದೆ. ಸೊ ಇವಾಗ ಸ್ವಲ್ಪ ಊಟ ಮಾಡಬೇಕು. That's the update ಅಷ್ಟೇ ಗೈಸ್, ಇನ್ನೇನು ಇಲ್ಲ ಸಮಾಚಾರ. ಡೈಲಿ ವ್ಲಾಗ್ ಮಾಡಿ ಮಾಡಿ ಅಂತೀರ. ಡೈಲಿ ವ್ಲಾಗ್ ಮಾಡಿದ್ರೆ ನಾನು ಸೇಮ್ ರೊಟೀನ್ ಇರುತ್ತಲ್ಲ, ಅದನ್ನೇ ತೋರ್ಸೋಕ್ಕೆ ಒಂಥರ ಆಗುತ್ತೆ. ಏನಾದರೂ ಫಂಕ್ಷನ್ ಆ ಥರ ಇದ್ದಾಗ ಚೆನ್ನಾಗಿರುತ್ತೆ. ವೀಡಿಯೋಸ್ ಹಾಕಿದ್ರು ನಿಮಗೂ ಏನೋ ಒಂದು ಇಂಟ್ರೆಸ್ಟ್ ಇರುತ್ತೆ ನೋಡೋದಕ್ಕೆ. ಸೊ ಇವಾಗ ಮೊಟ್ಟೆ ತಿನ್ನಬೇಕು, ಮತ್ತು ಸ್ವಲ್ಪ ಮುದ್ದೆ ಇದೆ, ಅದು ಮುದ್ದೆ ತಿಂದ್ಬಿಟ್ಟು ಆಮೇಲೆ ಏನೇನು ಮಾಡಿದ್ದೀನಿ ತೋರಿಸ್ತೀನಿ ಬನ್ನಿ, ಓಕೆನಾ? ಸೊ ಇಷ್ಟು ಊಟ ಗೈಸ್ ನಂದು ಇವಾಗ. ಗೈಸ್, ನಾನು ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ ನಾನೇ ಹೇರ್ ಕಟ್ ಮಾಡಿಕೊಂಡೆ ಅಂತ. ಎಸ್, ನಾನು ಮತ್ತು ಪಲ್ಲವಿ ಇಬ್ಬರು ಹೇರ್ ಕಟ್ ಮಾಡ್ಕೊಂಡ್ವಿ. ಪಲ್ಲವಿಗೂ ಮಾಡಿದ್ದು ನಾನೇ, ನನಗೂ ಮಾಡ್ಕೊಂಡಿದ್ದು ನಾನೇ. ಸೊ ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡ್ಕೊಂಡಾಗ ತೋರಿಸ್ತೀನಿ. ಸೊ it's very easy ಅದು ಮಾಡ್ಕೊಳ್ಳೋದು. ಸೊ ಇಲ್ಲಿ ನನಗೆ ನಿಮ್ಗೆ ಗೊತ್ತಿರೋಂಗೆ ಬಾಲ್ಡ್ ಇದೆ. ಸೊ ಅದಕ್ಕೆ ಇದು rosemary hair oil, water ಇದು ವಾಟರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಆಲ್ಪ್ಸ್ ಗುಡ್ನೆಸ್ದು. ಇದು ನಂಗೆ PR ಅಲ್ಲಿ ಬಂದಿದ್ದು, ಬಟ್ ಸ್ಟಿಲ್ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಆಯಿಲ್ ಮಾಡ್ಬೇಕು ನಾನು. ಅದಕ್ಕೂ ಮುಂಚೆ ಇದನ್ನ ಸ್ಪ್ರೇ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಮಾತ್ರ ಮಾಡ್ಕೊಳ್ತೀನಿ. ಇಲ್ಲೆಲ್ಲ ಏನು ನಂಗೆ ಹೇರ್ ಗ್ರೋತ್ ಬೇಕಾಗಿಲ್ಲ, ಜಸ್ಟ್ ಫ್ರಂಟ್ ಪಾರ್ಟಿಷನ್ ಮಾತ್ರ ಸ್ವಲ್ಪ ಹೇರ್ ಗ್ರೋತ್ ಆಗಬೇಕು. ಅದಕ್ಕೋಸ್ಕರ ಇದನ್ನ ಸ್ಪ್ರೇ ಮಾಡ್ತಾಯಿದ್ದೀನಿ. ಆ್ಯಂಡ್ ಜಸ್ಟ್ ಲೈಟಾಗಿ ಇದನ್ನ ಮಸಾಜ್ ಮಾಡ್ಕೊಂಡು ಅದಾದಮೇಲೆ ಹೇರ್ ಆಯಿಲ್ ಮಾಡಿ ಫ್ರೆಶ್ ಅಪ್ ಆಗಬೇಕು. ತುಂಬ ಚೆನ್ನಾಗಿ ಬಂದಿದೆ ಗೈಸ್, ರಿಯಲಿ ಇಷ್ಟ ಆಯ್ತು ನಂಗೆ ಹೇರ್ ಕಟ್ಟು. ಇಲ್ಲಿ ಒಂದು ಫೋಟೋ ಹಾಕಿರ್ತೀನಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಫ್ರಂಟ್ ಆಗಿರ್ಬೋದು, ಬ್ಯಾಕ್ ಆಗಿರ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇಲ್ಲಿ ಮಾತ್ರ ಇದು ಏನಕ್ಕೆ ನಂಗೆ ಈ ಥರ ಆಯಿತು ಅಂತಂದರೆ, ನಾನು ಸ್ಕೂಲ್ ಡೇಸಲ್ಲಿ ನಮ್ಮ ಅಜ್ಜಿ ಈ ಥರ ಜಡೆ ತೆಗೆದ್ಬಿಟ್ಟು ಹಿಂಗೆ ಎರಡು ಜಡೆ ಹಾಕ್ತಾಯಿದ್ರು, ಹಿಂಗೆ ಮಡ್ಚ್ಬಿಟ್ಟು ಹಿಂಗೆ ಹಾಕ್ತಾಯಿದ್ರು. ಸೊ ನಮ್ಮ ಸ್ಕೂಲಲ್ಲಿ ಏನಂತಂದರೆ ಸೆಂಟರ್ ಪಾರ್ಟಿಷನ್ ತೆಗ್ದಿನೇ ಹಾಕ್ಕೊಂಡು ಹೋಗ್ಬೇಕಾಗಿತ್ತು. ಸೊ ಅದು ತೆಗೆದು ತೆಗೆದು ಏನಾಗ್ಬಿಟ್ಟಿತ್ತಂದರೆ ಇಲ್ಲಿ ಮಾತ್ರ ಖಾಲಿ ಸ್ಪೇಸ್ ಆಗಿಬಿಟ್ಟಿತ್ತು. ಸೊ ಅದರಿಂದ ಅದು ಅವತ್ತಿಂದ ನಂಗೆ ಬೆಳೆದೇ ಇಲ್ಲ. ಬೆಳೆದ್ರೂ ಏನೋ ಒಂಥರ ಬೋಡಿ ಥರನೇ ಫೀಲ್ ಆಗುತ್ತೆ. ಸೊ ಈ ಥರ ಹಾಕ್ಕೊಂಡು ಹೋಗ್ಬೇಕಾಗಿತ್ತು, ಎರಡು ಜಡೆ ಮಾಡಿ ಹಿಂಗೆ ಫೋಲ್ಡ್ ಮಾಡಿ ಹಾಕ್ಕೊಂಡು ಹೋಗ್ಬೇಕಾಗಿತ್ತು. ಇಲ್ಲಿ ಟೇಪ್ ಬರ್ತಾಯಿತ್ತು. ಸೊ ಅದೆಲ್ಲ ಮೆಮೊರೀಸ್. ಇಲ್ಲೂ ಸ್ವಲ್ಪ ಬಾಲ್ಡ್ ಥರ ಫೀಲ್ ಆಗುತ್ತೆ ನೋಡಿ. ಸೊ ಅಂಥ ಜಾಗದಲ್ಲಿ ಮಾತ್ರ ನಮ್ಮ ಗಾಯನ ಗುಂಡ ಫುಲ್ ನಾಯ್ಸ್ ಮಾಡ್ತಾ ಇದ್ದಾರೆ. ಸಾಕಷ್ಟೆ, ಡೈಲಿ ಇಷ್ಟು ಮಾಡಿಕೊಂಡ್ರೆ ಗ್ರೋತ್ ಆಗುತ್ತೆ. ಎಸ್ ಗೈಸ್, ಸೊ ಗೈಸ್, ರೀಸೆಂಟಾಗಿ ನಂಗೆ ತುಂಬ ಜನ ಕ್ವೆಶನ್ಸ್ ಕೇಳ್ತಾ ಇದ್ದೀರಾ ಹೋಮ್ ಟೂರ್ ಮಾಡಿ ಅಂತ ಹೇಳಿ. ಸೊ ನನಗೆ ನಮ್ಮನೆ ಅಷ್ಟೊಂದೆಲ್ಲ ಸ್ಪೆಷಲ್ ಆಗಿಲ್ಲ, ಸೊ ತೋರಿಸೋ ಥರ ಡಿಫ್ರೆಂಟಾಗಿ ಏನೂ ಇಲ್ಲ ನಮ್ಮ ಮನೇಲಿ. ಅದಕ್ಕಾಗಿ ನಾನು ಹೋಮ್ ಟೂರ್ ಮಾಡಿಲ್ಲ. ಎಲ್ಲ ವೀಡಿಯೋಸು ಮಾಡಿದ್ದೀನಿ, ಹೋಮ್ ಟೂರ್ ಬಿಟ್ಟು ಇನ್ನೆಲ್ಲ ಮಾಡಿದ್ದೀನಿ. ಸೊ ಅದಕ್ಕೆ ಮಾಡಿಲ್ಲ, ನನಗೇನು ಸ್ಪೆಷಲ್ ಅನಿಸಿಲ್ಲ, ಅದಕ್ಕೆ ನಾನೇನು ಮಾಡಿಲ್ಲ. ಏನು ಜಸ್ಟ್ ಒಂದು ಹಾಲ್ ಇದೆ, ರೂಮ್ ಇದೆ, ವಾಶ್ರೂಮ್ ಇದೆ ಆ್ಯಂಡ್ ಎರಡು ರೂಮ್ ಇದೆ ಅಷ್ಟೇ, ಒಂದು ಕಿಚನ್ ಇದೆ, ಈ ಥರ ಇದೆ. ಅದಕ್ಕೆ ನಾನೇನು ಹೋಮ್ ಟೂರ್ ಮಾಡಿಲ್ಲ. ಫ್ಯೂಚರ್ ಯಾವಾಗಾದರೂ ಮಾಡಬೇಕು ಅಂತ ಅನಿಸಿದಾಗ ಮಾಡ್ತೀನಿ. ಸೊ ಅದಕ್ಕೆ ರೆಸ್ಪಾಂಡ್ ಮಾಡಬೇಕಾಗಿತ್ತು, ಅದಕ್ಕೆ ನಾನು ಮಾಡಿದ್ದೀನಿ ಇವತ್ತು. ಆ್ಯಂಡ್ ನೀವು ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಳ್ತೀನಿ. ಆ್ಯಂಡ್ ಆಲ್ಟ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. Let's see, ಯಾವಾಗಾದರೂ ಮಾಡಿದ್ರೆ ಡೆಫಿನೆಟ್ಲಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ನಮ್ಮನೆ ಹೇಗಿರುತ್ತೆ ಅಂತ ಹೇಳಿ ನಮ್ಮ ಮೇಲೆ ಕನ್ಸ್ಟ್ರಕ್ಟ್ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದಾರೆ. Let's see. ಆವಾಗ ನನಗೆ ಚೆನ್ನಾಗಿ ಅನಿಸ್ತು, ತೋರಿಸ್ಬೋದು ಅಂತ ಅಂದಾಗ, ಏನಾದರೂ ಡಿಫ್ರೆಂಟ್ ಇದ್ದಾಗ ನಾನು ತೋರಿಸ್ತೀನಿ. ಸೊ ಇವಾಗ ಏನೂ ಇಲ್ಲ, ನೀವು ನೋಡಿರ್ತೀರಲ್ವ, ನಮ್ಮ ಕಿಚನ್ನು ಕೂಡ ನೋಡಿರ್ತೀರ, ಹಾಲು ಕೂಡ ನೋಡಿರ್ತೀರ. ಅದನ್ನೇನು ಸ್ಪೆಷಲಾಗಿ ತೋರಿಸೋ ಥರ ನನಗೇನು ಅನಿಸಿಲ್ಲ, ಅದಕ್ಕೆ ನಾನು ತೋರಿಸಿಲ್ಲ. That's the answer. ಅಷ್ಟೇ ಅಷ್ಟೇ ಗೈಸ್, ನೀವು ಅರ್ಥ ಮಾಡ್ಕೊಳ್ತೀರ ಅಂದ್ಕೊಳ್ತೀನಿ. ಇದು ನಾನು ಹೇಗೆ ಹೇರ್ ಕಟ್ ಮಾಡಿರೋದಂತಂದರೆ, ಜಡೆನೂ ಹಾಕ್ಕೊಳಕ್ಕಾಗಬೇಕು ಮತ್ತು ಎಲ್ಲಾದರೂ ಹೋಗುವಾಗ ಸ್ವಲ್ಪ ಸ್ಟೈಲಿಶ್ ಆಗು ಕಾಣಿಸ್ಬೇಕು, ಆ ಥರ ಮಾಡಿಕೊಂಡೆ. ಯಾಕಂತಂದರೆ ನಾನು ಯೂಶ್ವಲಿ ಮನೆಯಲ್ಲೇ ಇರ್ತೀನಲ್ವ, ಅದಕ್ಕಾಗಿ ಈ ಥರ ಮಾಡಿಕೊಂಡೆ. ಇಲ್ಲ ಅಂತಂದಿದ್ರೆ ಶಾರ್ಟಾಗೋ ಏನೋ ಡಿಫ್ರೆಂಟಾಗಿ ಮಾಡ್ಕೊಂಡಿರ್ತಾಯಿದ್ದೆ. ಇದು ಬೆಸ್ಟ್ ಅನಿಸುತ್ತೆ ಇವಾಗ. ಸೊ ಲಾಂಗಾಗೂ ಇದೆ ಮತ್ತು ಸ್ಟೈಲಿಶ್ ಆಗು ಇದೆ. ಏನಾದರೂ ಸ್ಟ್ರೈಟ್ನಿಂಗ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಂಗೆ ತುಂಬ ಇಷ್ಟ ಆಯಿತು ಇದು ಹೇರ್ ಕಟ್ಟು. ಸೊ ನೆಕ್ಸ್ಟ್ ಯಾವಾಗಾದರೂ ಮಾಡ್ಕೊಂಡಾಗ ಅಪ್ಲೋಡ್ ಮಾಡ್ತೀನಿ. ಇನ್ನೊಂದು 6 ಮಂತ್ಸ್ ಆದಮೇಲೆ ಹೇರ್ ಕಟ್ ಮಾಡೋದು, ಅಲ್ಲಿ ಗಂಟ ನೀವು ವೇಟ್ ಮಾಡ್ಕೊಂಡಿರೋಕ್ಕಾಗಲ್ಲ. ಬಟ್ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ಟೈಮ್. ನಾನು ಯೂಟ್ಯೂಬಲ್ಲಿ ನೋಡಿಕೊಂಡೇ ಮಾಡಿದ್ದು. ಸ್ಮಿತಾ ದೀಪಕ್ ಅಂತ ಇದ್ದಾರೆ, ಅವ್ರ ಚಾನಲಲ್ಲಿ ಹೇರ್ ಕಟ್ ವೀಡಿಯೋ ನೋಡಿಕೊಂಡು ನಾನು ಯಾವಾಗೋ ನೋಡಿದ್ದೆ, ಬಟ್ ಮಾಡಿರಲಿಲ್ಲ. ಸೊ ತಿರ್ಗಾ ನೋಡಿ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿದೆ. ಸೊ ಸ್ಮಿತಾ ದೀಪಕ್ ಅಂತ ಅವ್ರ ಹೆಸರು. ಸೊ ಹೋಗಿ ಟ್ರೈ ಮಾಡಿ, ನಿಮಗೂ ಚೆನ್ನಾಗಿ ಬರ್ಬೋದು ಅಂದ್ಕೊಳ್ತೀನಿ. ಸೊ ಟ್ರೈ ಮಾಡಿ, ಬಟ್ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ, ಜಾಸ್ತಿ ಎಲ್ಲ ಕಟ್ ಮಾಡೋಕ್ಕೆ ಹೋಗಬೇಡಿ ನಾನು ಹೇಳ್ದೆ ಅಂತ. ಸೊ ನೋಡ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿದೆ ಅದು. ಅದಾದಮೇಲೆ ಗಾಯನ ಬಂದಳು. ಗಾಯನ ಬಂದಮೇಲೆ ನೀವೇ ನೋಡ್ಬೋದು ಫುಲ್ ವ್ಲಾಗ್ ಏನಾಗುತ್ತೆ ಅಂತ ಹೇಳಿ. ಚೆನ್ನಾಗಿತ್ತು ಒಂಥರ ಡೇ. ಏನೇ ಸಮಾಚಾರ ಹೇಳ್, ಪರವಾಗಿಲ್ಲ. ನಾಳೆ ಮೇಕಪ್ ಮಾಡ್ತೀನಿ, ಬತ್ತೀಯಾ? ಬತ್ತೀಯಾ ಇಲ್ಲ ಅಷ್ಟೇ ಹೇಳು. ಹ್ಞೂ, ಅಷ್ಟೇ ಅಷ್ಟೇ ಫ್ರೆಂಡ್ಸ್, ಬಾಯ್. ಬ್ಯಾಡ್ಮಿಂಟನ್ ಗೈಸ್, ಹೊಸದು.
Thank you.
ಏನಕ್ಕ ಅದು?
ಬ್ಯಾಡ್ಮಿಂಟನ್.
ಬ್ಯಾಡ್ಮಿಂಟನ್.
ಹೌದು.
ಯಾವುದು?
ಇದು.
ಓಪನ್ ಮಾಡಿ ತೋರಿಸ್ರೆ ಗೊತ್ತಾಗ್ತದೆ.
ಆಮೇಲೆ ಓಪನ್ ಮಾಡ್ತೀನಿ. ಇಲ್ಲ ಕೊಡಿಲಿ.
Jailing.
Shut up and get lost. I hate him. I love this girl, but stupid girl.
ಅಕ್ಕ, ನಾನು ಒಂದ್ ಕಿತ ಹಿಂಗಿಕ್ಕಿ ನೋಡ್ಬಿಡ್ತೀನಿ.
ಏನ?
ಅಣ್ಣ.
ಎಲ್ಲಿಗೆ ಬಿಡ್ತೀಯಾ?
ಇಲ್ಲಿ.
ಇಲ್ಲ ಇರು, ನಾನು ತಿನ್ ಬಾಯ್ಲಿ ಅದಕ್ಕೆ.
ನಾನು ಇದಕ್ಕೆ ಜೈಲ್.
ನೀನ್ ಸ್ಟ್ರೈಟಾಗಿ ನಿಂತ್ಕೋ. What is that guys? ಯಾವುದೋ ಪಾಪ ಚಿಕ್ಕ ಸ್ಕ್ವಿರಿಲ್ ಬಂದ್ಬಿಟ್ಟಿದೆ, ಅದು ಹುಲ್ಲು ಒಳಗಡೆ ಬಂದ್ಬಿಟ್ಟಿದೆ. ಸೊ ಇವಾಗ ಇದಕ್ಕೆ ಪಾಪ ಹಾಲು ಕೊಡೋಣ ಅಂದ್ಬಿಟ್ಟು ಇದನ್ನೆಲ್ಲ ರೆಡಿ ಮಾಡಿದ್ದೀನಿ. Will see, ಪಾಪ ಇದನ್ನ ಕಾಪಾಡೋಣ. What you say?
ಗಾಶ್, ನಾನು ಬಂದಿದ್ದೀನಿ ಅದನ್ನ ನೋಡಕ್ಕ. ಹಾಯ್ ಗೈಸ್, ಪಾಪ ಅಲ್ಲಿ ಹಳ್ಳಿ ಮನೆ ನಮ್ಮ ಮನೆಗ ಬಂದ್ಬಿಟ್ಟು ಹುಲ್ಲಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಅದಕ್ಕೆ ನಾವು ಈ ದೀಪಕ್ ಅವ್ರ ಮನೆಗೆ ತಂದು ಬಿಟ್ಟಿದ್ದೀವಿ. ಅದಕ್ಕೋಸ್ಕರನೇ ದೀಪಕ್ ಕಾಪಾಡ್ತೀವಿ ಅಂತ.
ಹೋದ್ ಟೈಮ್ ನಾನು ಇನ್ನೊಂದು ಅಳಿಲ್ನ ಕಾಪಾಡಿದ್ರಿ ಈ ತರ ನಾವು. ಅಯ್ಯೋ, ಇದು ಹತ್ತಾ ಇದೆ. ಇವಾಗ ಇದಕ್ಕೆ ಹಾಲು ಕೊಡೋಣ. Let start. ಇಂದ ಇಂದ. ಓ ಪಾಪ, ಅದು ಕುಡಿಯೋಕ್ಕೂ ಬರ್ತಾ ಇಲ್ಲ. ಸ್ವಲ್ಪ ಸ್ವಲ್ಪನೇ ಬಿಡ್ತೀನಿ, ಸೊ that ಕುಡಿಯೋಕೆ ಕಂಫರ್ಟಬಲ್ ಇರುತ್ತೆ ಅಂತ. ಓ ಓಕೆ ಓಕೆ. ಅಯ್ಯ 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 ಅಯ್ಯ, ಇರು ಇರು. ಪಾಪ ಅದು ಭಯ ಬೀಳ್ತಾ ಇದೆ, ಸ್ಟಾರ್ಟಿಂಗ್ ಅಲ್ವಾ. ಅಯ್ಯ ನೋಡಿ, ನಂಗೆ ಭಯ ಆಗ್ತೈತೆ ಪಾಪ. ಬಾರೋ ಒಳಗಡೆ ಬರೋ, ಇಲ್ಲ ಆಚೆ ಹೋಗು. ನಂಗೆ ಭಯ, ಅದು ಕಿಚ್ಬಿಟ್ರೆ ಅಂತ ಭಯ ಅಷ್ಟೇ, ಇನ್ನೇ ಮುಟ್ಟಕ್ಕೆ ನಂಗೆ ಭಯ ಇಲ್ಲ.
ನನ್ ಕರಂಡ್ಲೆ.
ಮತ್ ಬಿಸಾಕಣ, ಕೊಟ್ಬಿಡೋಣ ಆಚೆ ಅಂತ ಇದೆ. ಸ್ವಲ್ಪ ಡೆಲಿಕೇಟ್ ಆಗಿ ನೋಡ್ಕೋಬೇಕು ಇದನ್ನ. ತುಂಬಾ ಸಣ್ಣ ಮರಿ ಐತೆ, ಅದು ಹಿಂಗೆ ಬಿಡ್ತೀನಿ.
ಎಲ್ಲ ಸಿಕ್ಬಿಟ್ಟದೆ ಪಾಪ. ಗೇಟ್ ಹಾಕೊಂಡು ಹೋಗಮ್ಮ, ನಾಯಿಗೆ ಬಂದ್ಬಿಟ್ಟಿತ್ತು. ನಾಯಿ ಗೇಟ್ ಹಾಕ್ಬಿಡ್ತೈತೆ.
ನೋಡಿ.
ನಾಯಿ ಕಚ್ಚಕ್ ಬೀಳ್ತೈತಮ್ಮ.
ನಮ್ಮ ಕಾಪಾಡೋ ಸಂಘ ಇವರೇ. ಧಾರಿಣಿ.
ಹಾಲು ಹೊಡ್ಬಿಡ್ತೀನಿ.
ವೆರಿ ಗುಡ್ ಗುಂಡ.
ಹಾಲು ಹೊಡ್ಬಿಟ್ಟು ದೂರ ಇಟ್ಕೊಂತಾರೆ. ನೋಡು, ಕಚ್ಚಕ್ ಬಂತು. ಯಾಕೆ ಅಲ್ಲಿ ಕುಳಿಬೇಕು?
ಸಾಕು ಸ್ವಲ್ಪ, ಅದು ಚಿಕ್ಕದಲ್ಲ.
ಕೈ ಹಿಡಿ.
ಚಿಕ್ಕ ಹೊಟ್ಟೆ ಇರ್ತೈತೆ.
ಚಿಕ್ಕ ಹೊಟ್ಟೆ ಇರ್ತೈತೆ. ಕೈ ಹಿಡಿ. ಇದಕ್ಕೆ ಐತಲ್ಲ. ಅದಕ್ಕೊಂದು ವೇಲ್ ಸ್ಟೈಲ್ ಮಾಡ್ಬಿಡಕ್ಕ.
ಹಿಂಗ್ ಮುಟ್ಬೇಕು, ಬ್ಯಾಕ್ ಸೈಡ್ ಸಾಫ್ಟಾಗಿ. ಹಂಗಲ್ಲ, ಹಿಂಗೆ. ಇಲ್ಲಿ ನೋಡು, ಈ ಕೈ ಇಕ್ಕೋ, ರೈಟ್ ಹ್ಯಾಂಡ್ ಎತ್ಕೋ. ರೈಟ್ ಹ್ಯಾಂಡ್ ಯಾವುದು ಅದು? ಹಿಂಗೆ ಅಷ್ಟೇ, ಸುಮ್ಮನೆ ಜಸ್ಟ್ ಹಿಂಗೆ.
ಸಾಕು ಸಾಕು.
ಮುದ್ದಾಗಿ ಮುಟ್ಬೇಕು ಅದನ್ನ.
ಅಕ್ಕ, ನಾನು ಮುಟ್ತೀನಿ.
ಸಾಫ್ಟಾಗಿ ಅಷ್ಟೇ.
ಸಾಕು ಸಾಕು, ಅದು ಲಾಲ ಕುಡಿಲಿ ಪಾಪ.
ಏನು
ಅದು ಲಾಲ ಕುಲ್ದು ಬಿಡ್ಲಿ.
ಬರ.
ನಾನು ನೋಡ್ದೆ ಅಕ್ಕ, ನಾಳೆವರೆಗೂ ಇದು ನೀಚಕ್ಕೆ ಬರಬೇಡ, ಬಿಡಬೇಡ ಅದು.
ಬಾಯಿ ತೆಗಿತಾ ಇಲ್ಲ ಪಾಪ.
ಅದನ್ನ ಕಣ್ಣು ಕೂಡ ಬಿಟ್ಟಿಲ್ಲ.
ಅಕ್ಕ, ಹಿಂಗ್ ಮುಚ್ಕೊಂಡು.
ಸತ್ತೋಗ್ಬಿಡ್ತೈತೆ, ಹಂಗೆಲ್ಲ ಮಾಡಬಾರ್ದು.
ಹ್ಞೂ ತಾನಮ್ಮ, ಇವಾಗ ಬಾಗಲ್ ಮುಚ್ಚಮ್ಮ, ಇಲ್ಲಿ ಬರ್ತೀನಿ.
ನಾನಿಲ್ಲೇ ಇದ್ದೀನಿ.
ಸೊ ಗೈಸ್, ಈ ಬಗ್ಗೆ
ಹೋಯ್ತು ಹೋಯ್ತು ಹೋಯ್ತು.
ನಂಗೆಲ್ಲ ಬಿಟ್ಟು.
ಫೋರ್ಸಾಗಿ ಬಿಡ್ಬೇಡ ಅಕ್ಕ.
ಏ, ಅದು ಗಟ್ಟಿ ಐತೆ, ಸ್ಟ್ರಾಂಗ್ ಐತೆ.
ಇವಾಗ
ಇವಾಗ ಹೊಸ.
ಹೊಸದ ಇದು?
ಸಿರಿಂಜ್ ಹೊಸದು.
ಅದಕ್ಕೆ ಅದು ಗಟ್ಟಿ.
ಅಲ್ಲ, ಒಂದ್ ಕಿತ ಎಳ್ದಿ, ಎರಡು ಕಿತ ಇದು ಮಾಡ್ಕೋ ಕ್ಯಾನಾಗೆ.
ಲಾಲಾ ಲಾಲಾ.
ಗೊತ್ತಾಯ್ತು, ದಾರಿನಿ ಗಾಯನ ಬೇಕಂತ.
ಕಚ್ಚುತ್ತಕ್ಕ, ನನ್ನ ಹತ್ರ ಬಿಡ್ಬೇಡ. ಏ, ಕಚ್ಚಿಲ್ಲ, ಕಚ್ತೈತಮ್ಮ.
ನೋಡು, ಆನೆ ಅಂತ ಇರೋದು ಇಲ್ಲೈತೆ ಬಾಯಿ ಒಳಗಡೆ.
ನಾನು ಹಿಂಗೆ ಅಂತೀನಿ.
ಬೇಡ ಬೇಡ.
ನೋಡು, ಬಿಡೋಕೆ ಆಗ್ತಾ ಇಲ್ಲ. ಫುಲ್ ಗಟ್ಟಿ ಐತಿ, ಬಿಡು ಒಂದ್ಸರಿ.
ಇತ್ತಳೆ.
ಗಟ್ಟಿ ಐತೆ ತಾನೇ ಅದು ಪುಷ್ ಮಾಡಕ?
ಗಟ್ಟಿ ಇಲ್ಲ, ಇವಾಗ ಕುಡಿತಾ ಇದೆ. ಇವು ನಾವು ಕುಡಿತಾ ಇರ್ತೈತೆ.
ಅದು ಹಾ, ಇಸ್ಕಿದ್ರೆ ಅದು ಬಿಟ್ಬಿಡ್ತೈತೆ.
ಇರು, ಇರು, ಒಂದ್ ನಿಮಿಷ.
ಹಾ, ಹಂಗನ ಕುಡಿತೈತೆನಲ್ಲ. ಹಾ, ಇವಾಗ ಕುಡಿತೈತೆ. ಸಕ್ಸಸ್.
ಅದಕ್ಕೆ ಹಿಂಗ್
ಹ್ಞೂ.
ಹಿಂಗೆ ಮಾಡ್ಬೇಕು ಏನ ನಾಳೆನು.
ನಾಳೆ ದೀಪಕ್ಕ ಮಾಡ್ತಾ.
ಇಲ್ಲ, ನಿನ್ ಕೈಗೆ ಕೊಡೋದು ನಾನು.
ಹಾ, ನನ್ನ ಕೈ ಕೊಟ್ಬಿಡು.
ಪಾಪ ದಿಗ್ಲು ಕೈ ಹಿಡ್ಕೊಂಬಿಟ್ಟೈತೆ.
ನನ್ನ ಕೈ ಕೊಡಮ್ಮ.
ಸಾಕು ಸಾಕು. ಹಂಗೆಲ್ಲ.
ಸುಮ್ಮನೆ
ಅಮ್ಮೆ, ನನ್ನ ಕೈ ಕೊಡು.
ಇಸ್ಕೊಂತ ಐತೆ.
ಮ್ಯಾಮ್, ಆಳೆಕಂತೋಳೆ.
ಕಲ್ದಿರ. ಇವಾಗ ಇವಾಗ ಅದಕ್ಕೆ ಸಮಾಧಾನ ಆಯಿತು.
ನಾಯಿದು. ಗೇಟ್ ಹಾಕಿದ್ದೀನಿ ಬಿಡು. ನಾನು ಹಾಕ್ತೀನಿ ನಾನು.
ಏ, ಅದು ಮಕ್ಕಳಿಗೆ ಬಿಟ್ಬಿಡ್ತೀಯ? ಕುಡಿತಾ ಅದು ಕುಡಿತಾ.
ಇಲ್ಲ.
ಇಲ್ಲಿ ಕೈಗ, ನಿಮ್ಮ ಮಮ್ಮಿ ಕೈಗೆ ಹಾಕು.
ಹಾ, ನೀನು ಎಲ್ಲ ಹಾಕಿರ್ತೀಯ, ಅಲ್ಲೇ ಇರ್ತದೆ.
ಪಾಪ, ಅಲ್ಲಿ ವಯಸ್ಸಿಗೆ ಕಾಯಿ ಕುಡಿಸ್ತಾ ಇದ್ದೀರಿ ಪಾಪ.
ಟ್ಯಾಕ್ಟ್ರಿ ಒಳಗಿಂದ ಎತ್ಕೊಟ್ಟೋಳೆ ನಾನು.
ನಿಮ್ಮ ಅಪ್ಪಗೂ ಗೊತ್ತು ಇಲ್ಲಿ.
ಅದ್ ಪಾಪ ಹುಲ್ಲಾಗ್ ಬದುಕೈತಲ್ಲ.
ನನ್ನ ಕೈ ಕೊಯ್ತಮ್ಮ.
ಹುಲ್ಲಾಗ ಬಂದಿರೋದಲ್ಲಮ್ಮ, ಹುಳಾಕ ಟ್ಯಾಕ್ಟ್ರಿ ಒಳಗೆ ಹುಳ ಕೆತ್ಕೊಂಡು ಹೋಗ್ತಾರಲ್ಲ ರೋಟ್ರು,
ಟ್ಯಾಕ್ಟ್ರಿ ಒಳಗ.
ಹಾ.
ಅದ್ರಾಗ ಬಂದಿರೋದು. ನೆನ್ನೆಲ್ಲ ಉತ್ಕ ಬಂದೈತೆ ರೋಟ್ರು,
ಅದೇ ಮಿಷಿನ್ ಎಲ್ಲ ಓಡಲ್ಲ.
ಹಾ.
ಅಲ್ಲೆಲ್ಲೂ ಬಿದ್ದೋಗಿಲ್ಲ.
ಅದ್ರೊಳಗೆ ಇತ್ಕೊಂಡ್ ಬಂದೈತ್ ನೋಡಕ್ಕ.
ನೋಡು ಪಾಪ.
ನನ್ನ ಕೈ ಕೊಯ್ತಮ್ಮ. ಮತ್ತೆ ಆಗ್ತಾಗಿರ್ತೈತೆ.
ಪಾಪ ಗೈಸ್.
ಅದು ಕೊಟ್ಟೆ ತುಂಬಿರ್ತೈತೆ ಇವಾಗ.
ಕುಮಾರಿ.
ಈ ಗಾಯನ ಸಾಕು ಬಿಡು.
ನಮ್ಮ ಮನೆ ಕೆತ್ಕೊಂಡು ಹೋಗ್ಲಣ.
ಅಮ್ಮೆ, ಮನೆಯಲ್ಲಿ ಬಿಟ್ಕೊಂಬಿಡೋಣ.
ಬೇಡ, ನಿನ್ನ ಹತ್ರ ಇದ್ರೆ. ಪಾಪ ರಮನ್ ಕುಡ್ಸೋದನ ಹಾಲು ನಿನ್ನೆಯಿಂದ ಅದು.
ಹಾ. ನಿನ್ನೆಯಿಂದ ಇರೋದಾ?
ನಮ್ಗೆ ಗೊತ್ತಾಗಿಲ್ಲ. ಟ್ಯಾಕ್ಟ್ರಿ ಒಳಗೆ ರಾತ್ರಿ ಮಳೆ ಬಂತು, ನಾವು ನೋಡ್ಕೊಂಡಿಲ್ಲ.
ಹಾ ಹಾ.
ಇವಾಗ ಹಾಲು ಕರೀತಾ ಇದ್ದವಳು ಏನು ಹಿಂಗೆ ಸೌಂಡ್ ಆತೈತೆ ಅನ್ಕೊಂಡು ಆಚೆಗೆ ಹೋದೆ.
ಆಮೇಲೆ ಹಾ.
ಆವಾಗ ಟ್ಯಾಕ್ಟ್ರಿ ಒಳಗಿತ್ತು.
ಎಷ್ಟು ಊಟಗೈತೆ ಮಮ್ಮಿ.
ಎಷ್ಟು ಗಟ್ಟಿಗೆ ಇಟ್ಕೊಳೈತಲ್ಲ.
ಅಯ್ಯೋ ಪಾಪ ಅಲ್ಲ.
ನಿನ್ ಕೈ ಬಿಟ್ಕೋ. ನನ್ನ ಕೈ
ಹಾಂ.
ಹ್ಮ್, ಹಿಡ್ಕೋ ಗಾಯನ, ಹಿಡ್ಕೋ, ಕುತ್ಕೋ ನೀನು, ನಾರ್ಮಲ್ ಆಗಿ ಕುತ್ಕೋ.
ಹಾಂ, ಇತ್ತಪ್ಲೆ.
ಹ್ಮ್
ಕುಡಿತೈತೆ, ಕುಡಿಸ್ತಾ ಐತೆ.
ಕುಡ್ಸ್ತು ಅತ್ತೆ. ಇವಳು ಜೋಜುಲಾಲಿ ಆಡಿಸ್ತಾವಳೆ.
ಅಕ್ಕ, ನನ್ ಕೈ ಕೊಡು. ನೀನು ಬೀಳ್ಸ್ಬಿಟ್ಟೆ.
ನೀನ್ ಬೀಳ್ಸ್ತೀಯ, ಹೋಗು.
ಏ, ನಾನು ಮಗ ಕೊಡ್ತಾಳೆ.
ಹಾ, ನೋಡಿ ಎಷ್ಟು ಅಮ್ಮಂದಿರಾಗೋದ್ರು ಇವರೆಲ್ಲ ಇವ್ರಕ.
ನಾನು ತೊಲೆ ಮೇಲೆ ಮಂಚ್ಕಂತೀನಿ.
ಹೌದಾ?
ಅದ ಇದಕ್ ಮಂಚ್ಕಂತೀನಿ.
ಸರಿ. ಹ್ಮ್, ಸರಿ.
ಅವಾಗ ಬದುಕಾಗ್ತೈತೆ.
ತೆಗ್ದು ತೆಗ್ದು ಹೋಗ್ತಾರೆ.
ಒಬ್ಬರು ಬರ್ಲಿ, ತೆಗ್ದು ತೆಗ್ದು ಓದ್ತಾರ.
ಸರಿ ಗೈಸ್, ಇವನ್ ಕೈ ಕಂತೆ ಕೊಟ್ಬಿಡೆ.
ಇದೆ ಇದೆ, ನಾನು ಕೊಡ್ತೀನಿ ಬಿಡೆ.
ಸೆಂಟ್ರಾಗಿ ಕೊಡು. ಹ್ಞೂ, ಇಂದ. ಹ್ಞೂ.
ಪರವಾಗಿಲ್ಲ, ಅವ್ನು ಬಂದಿಲ್ಲ.
ಅವ್ನ ಜೋಚನಲ್ಲಿ ಆಡ್ಸು.
ಅನ್ನ ಹಿಂಗ ಹಿಂಗ ಅನ್ನ ಹಂಗ್ ಮಾಡ್ಕೊಂತಿದ್ರು. ಹಿಂಗ ಹಿಂಗ ಅನ್ನು ಲಕ್ಷಯ್.
ಈಗ ಇದಕ್ಕೊಂದು ಪ್ಯಾಂಟ್ ಥರ ಇದೆ ಇದು, ಬೆಡ್ಶೀಟ್ ಥರ ಹಾಕಿ ಮಲಗಿಸಿದ್ದೀವಿ. ಹಾಲು ಕೂಡ ಇಟ್ಟಿದ್ದೀವಿ. ಆಮೇಲೆ ಎದ್ಮೇಲೆ ಹಾಲು ಕೂಡ ಕೊಡ್ತೀವಿ. ಸೊ ಪಾಪ ಅವಾಗೆ ಕಿಚ್ತಾ ಇತ್ತು, ಇವಾಗ ಹಾಲು ಹಾಕಿದ್ಮೇಲೆ ಅದು ಬೆಚ್ಚಗೆ ಮಲ್ಕೊತಾ ಇತ್ತು ಬಿಡು.
ಒಂದ್ ಸ್ವಲ್ಪ ಗಾಳಿ.
ಗಾಳಿ ಹೋತೈತೆ, ಗಾಳಿ ಹೋತೈತೆ. ಗಾಳಿ ಹೋಗೋದಕ್ಕೇನಿಲ್ಲ, ಅದು ಜಾಗ ಸ್ಪೇಸ್ ಐತಲ್ಲ ಸಾಕು. ಸರಿ guys. So guys, badminton unboxing. Bag ಐತೆ ಬ್ರೋ. ಇಷ್ಟೇ, ಫುಲ್ ಬ್ಯಾಗ್ ಇಲ್ಲ. So let's play. Quality ಹೆಂಗಿದೆ ಫಸ್ಟ್ ನೋಡ್ಬಿಡೋಣ. Nice, it's nice, ಚೆನ್ನಾಗಿದೆ ಗೈಸ್.
ನೋಡಿದೆ ಹೆಂಗೈತಿದ್ದು?
ಹ್ಞೂ.
ಚೆನ್ನಾಗೈತೆ, ಕೊಡು, ಸ್ನ್ಯಾಪ್ ಹಾಕ್ಬಿಟ್ಟು.
ಕುಡ್ದಿದ್ದಾಯ್ತು, ಇವಾಗ ಮನ್ಸಿಗೆ.
ಚೆನ್ನಾಗಿಲ್ಲ ಹಾಕಕ್ಕೆ.
ಏ, ಆಡೋವಾಗ ಹಾಕ್ಬೇಕಂತ. ಚೆನ್ನಾಗಿದೆ ಗೈಸ್. ಇದು ಸರ್ವೇಶ್ ಅವರು ಫ್ರೆಂಡ್ ಕಡೆಯಿಂದ ತರಿಸಿದ್ದು.
ಆಡನ್ ಬರ್ರಿ.
ಅರೌಂಡ್ 1000 ರುಪೀಸ್ ಬಿತ್ತು ನಮಗೆ.
ಬ್ರೋ, ಆಡನ್ ಬಾ.
ಏ, ಬೆಳಗ್ಗೆ ಆಡೋಣ ಬಿಡೆ ನಾಳೆ. ಇವಾಗೇನು ಆಡೋದು?
ಬೆಳಗ್ಗೆ ಬೆಳಗ್ಗೆ ಹೆಂಗೆ ಆಡೋದು?
ಬೆಳಗ್ಗೆ ಇಲ್ಲಾಂದ್ರೆ ನಾಳೆ ಆಡ.
ಸೊ ಆ ಸ್ಕ್ವಿರಿಲ್ ಹೆಂಗೆ ಬಂತು ನಮ್ಮ ತಾತ ಅವ್ರಿಗೂ ಗೊತ್ತಿಲ್ಲ. ಅದೇನೋ ಮರದಲ್ಲಿತ್ತೇನೋ ಪಾಪ, ಬಂದು ಬಿದ್ದೋಗ್ಬಿಟ್ಟಿದೆ. ಆಮೇಲೆ ಅದು ಅದರಲ್ಲೇ ಇದೆ, ಯಾರೂ ನೋಡೇ ಇಲ್ಲ. ಅದಾದಮೇಲೆ ನಾವು ಇದಕ್ಕೆ ಹಾಲೆಲ್ಲ ಕುಡಿಸಿ ಇವಾಗ ಒಂದು ಸ್ಟೇಜಿಗೆ ಇದೆ ಅದು. ಓಕೆ ಓಕೆ. ಅದಾದಮೇಲೆ ನಾನು ಕೂಡ ಡಿನ್ನರ್ ತಿಂದು ನನ್ನ ಡೇನ ಕಂಪ್ಲೀಟ್ ಮಾಡಿದೆ. ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋ. ಇಷ್ಟ ಆದರೆ please make sure that you like, share, comment and subscribe. Next ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all.